ಜಿಲ್ಲೆಗಳಿಗೆ ಅದರದ ಉಪಯೋಗ ಆಗುತ್ತೆ. ಅದರ ಜೊತೆಗೆ ಅಧ್ಯಕ್ಷರೇ,
Laxman savadi ಅವರೇ, ಅವಾಗ ನೀವು ಇದ್ರಿ, ನಮಗೆಲ್ಲ ಅಡ್ವೈಸ್ ಮಾಡಿದ್ರಿ.
ಇಲ್ಲ ಅವಾಗ ನಾನು ಕಿತ್ತು ಒಗೆದಿದ್ರಿ. ಇಲ್ಲ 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 ನಾನು ಇರ್ಲಿಲ್ಲ, ಇಲ್ಲ ಅದ್ರ ನಾ ನಾನು ಕಿತ್ತು ಒಗದ ಮೇಲೆ ಮಾಡಿದ್ರಿ.
ಅವಾಗ ಐ ಐದು ಪಟ್ಟು ಜಾಸ್ತಿ ಮಾಡಿದಿರಿ ಅಕ್ವಿಸಿಷನ್ ರೇಟನ್ನ. ಎಂ ಇ ಪಾಟೀಲ್,
ನಾನು ಇದ್ದಿದ್ದಂದ್ರೆ ಅವತ್ತು ಕ್ಯಾಬಿನೆಟ್ದಾಗ ವಾದ ಮಾಡ್ತಿದ್ದೆ ಅವಾಗ. ಅವಾಗ ನನಗೆ ಇಲ್ಲ, ನಾನು ಹೇಳಾರ್ದ ಕಿತ್ತು ಒಗೆದಿದ್ರು ಅವಾಗ.
ನೀವು ಕ್ಯಾಬಿನೆಟ್ ಇಲ್ಲ, ನಮ್ಮ ಪಾರ್ಟಿಯಲ್ಲಿದ್ದೆ. ಎಂ ಬಿ ಪಾಟೀಲ್ ಅವರು ಬಂದಿದ್ರು ನನ್ನ ಹತ್ರ. ಆ ಸಂದರ್ಭದಲ್ಲಿ ಐದು ಪಟ್ಟು ಜಾಸ್ತಿ ಮಾಡಿದಿರಿ ಅಕ್ವಿಸಿಷನ್ ರೇಟನ್ನು. ಮತ್ತೆ ಪ್ರಾರಂಭ ಮಾಡಿದ್ರು ಕೊಡಕ್ಕೆ, ಅವಾಗ ಅಕ್ವಿಸಿಷನ್ ಅಮೌಂಟನ್ನು ಕೊಡಬೇಕು ಅಂತೇಳಿ ಪ್ರಾರಂಭನೂ ಕೂಡ ಮಾಡಿದಿರಿ. ಅವಾಗ ಆರ್ಡರ್ ನಾನೇ ಕಂದಾಯ ಸಚಿವನಾಗ ಆರ್ಡರ್ನೂ ಇಶ್ಯೂ ಮಾಡಿದ್ದೀರಿ.
ಆ ಭಾಗದೊಳಗೆ ಫಲಾನುಭವಿ ನಾವು ಇದೀವಿ. ಆ ಭಾಗದಲ್ಲಿ ನನ್ನ ಕ್ಷೇತ್ರದ ಐದು ಹಳ್ಳಿಗಳು ಬರ್ತವೆ ಆ ಆಲ್ಮಟ್ಟಿ ಹಿನ್ನೀರಿನಲ್ಲಿ. ಅದರದ್ದು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ನನಗಿದೆ. ಬೇಡ, ನೀವು ವಿರೋಧ ಪಕ್ಷ ನಾಯಕರದ್ರಿ, ನಿಮ್ಮ ಜೊತೆಗೆ ವಾದಕ್ಕೆ ಇಳಿದು ಸರಿನೂ ಅನ್ಸೋದಿಲ್ಲ. ನಿಮ್ಮ ಸ್ಥಾನ ಈಗ ಸ್ವಲ್ಪ ಮೇಲೆ ಹೋಗಿದೆ, ಅದ್ರ ಬಗ್ಗೆ ನಿಮ್ ಕೂಡ ನಾನು ಚರ್ಚೆಗೆ ಮಾಡೋದಿಲ್ಲ. ಆದ್ರೆ ಒಂದು ಖುಷಿ ಏನಂದ್ರೆ
ಸೌದರ್ ಮಾತಾಡಿ, ಕಂಟಿನ್ಯೂ.
ನೀ ಸ್ನೇಹಿತ ತಾನೇ, ಬಿಟ್ರು
ಉತ್ತರ ಕರ್ನಾಟಕ, ಉತ್ತರ
ಆದ್ರೆ ಅದರ
ಸ್ನೇಹಿತ ಅಲ್ವಾ?
ಉತ್ತರ ಕರ್ನಾಟಕ ಚರ್ಚೆ.
ಲಕ್ಷಣ ಅಧ್ಯಕ್ಷರ ಲಕ್ಷಣ ಮಾತ್ರ ಚೆನ್ನಾಗಿ ಕಾಣಕತ್ತದ. ಯಾವತ್ತೂ ಹೆಗಲ ಮೇಲೆ ಶಲ್ಯ ಹಾಕ್ತಿದ್ದಿಲ್ಲ, ಯಾವಾಗ ಘೋಷಣೆ ಆಯ್ತು ಹೆಗಲ ಮೇಲೆ ಶಲ್ಯ ಹಾಕ್ಲಾಕ ಶುರು ಮಾಡಿ.
ಅಪೋಸಿಷನ್ ಲೀಡ್
ಮೊದಲ ಆ ಪೈಲ್ವಾನ್ರಾಗ ಹಿಂಗ ಬರೋ, ಈಗ ವಿರೋಧ ಪಕ್ಷದ ನಾಯಕ ಅಂತ ಏನು ಘೋಷಣೆ ಆಯ್ತು, ಒಂದು ಉತ್ತಮ ಆಗಿರ್ತಕ್ಕಂಥ ಶಲ್ಯ ಅವ್ರ ಹೆಗಲ ಮ್ಯಾಗ ಬಂದದ.
ಅಲ್ಲ, ಪ್ರತಿಪಕ್ಷ
ಅವ್ರದ್ದು ಏನಂದ್ರೆ ನಮ್ಮ ಈಗಿನ ಮುಖ್ಯಮಂತ್ರಿಗಳು ಅವಾಗಿನ ಕಾಲದಲ್ಲಿ ವಿರೋಧ ಪಕ್ಷ ನಾಯಕದಾಗ ಅವರು ಶಲ್ಯ ಹಾಕಿದ್ರು. ಅವರು ಜಿ ಪೂರ್ತಿ ಅವ್ರ ರಾಜಕೀಯ ಜೀವನದಲ್ಲಿ ಯಾವತ್ತೂ ಹಾಕಿದ್ರು. ಬಹುತೇಕ ನನಗನ್ಸುತ್ತೆ ಅವ್ರ ಹೆಗಲ ಮ್ಯಾಗ ಟಾವೆಲ್ ಹಾಕಿದವ್ರಿಗೆ ಬಂದಿದೆ ಚೆನ್ನಾಗಿ, ಬಹುತೇಕ ಎಲ್ಲರಿಗೆ ಒಂದು ಅವಕಾಶ ಸಿಗ್ತದ ಅಂತ ತಿಳ್ಕೊಂಡಿದ್ರು.
ಪ್ರತಿ ಒಳ್ಳೆ ಕಳೆ ಕಳೆ ಲಕ್ಷ್ಮಣ ಮಾತಾಡಿ. ರಾಜ್ಯ ಪ್ರತಿಪಕ್ಷ ನಾಯಕರಂದ್ರೆ ಶಾಡೋ ಚೀಫ್ ಮಿನಿಸ್ಟರ್, ಅದಕ್ಕೆ ಮಾತಾಡಿ.
ಹೌದು ಹೌದು, ನನ್ನ ಅದಕ್ಕೆ ಅವ್ರಿಗೆ ವಾದ ಕೇಳಂಗಿಲ್ಲ.